ಹೇಳಿದಾರ ಕೇಳಲಾರ್ಲಿ ನೀ ಹೋಗುದು ಯಾವಲ್ಲಿ, ನೀ ಹೋಗುದಾರಿ ಒಂದ ಪರಬರ.
ಬರಬರ ಹೋಗುದಾರಿ ಪದ ಅಂತಾಳ,
ಹಾ
ಹೌದು
ಹೋಗುದಾರಿ ಕೇಳ್ತಾಳ.
ಹೋಗುದಾರಿನ ಕೇಳ್ತಾ, ಬರುದಾರಿನ ಕೇಳ್ತಾ.
ಹೊಡಮಳೆ ಮಾತ್ನೊಳಗ ಏನ್ ಕೇಳ್ತಾಳು?
ಹೌದು.
ಹಾ
ಈ ಶರೀರದೊಳಗ ಬಂದು ಜೀವಾತ್ಮ ಕೊಡ್ಬೇಕಾದ್ರೆ ಯಾವ ದಾರಿಂದ ಕೊಡ್ಕೊತ್ತು ಮಾತ್ನೊಳಗ ಕೇಳ್ತಾಳ.
ಹೌದು. ಹಾ ಹಾ
ಪದ್ಯದೊಳಗ ಏನ್ ಕೇಳ್ತಾಳು? ಈ ಶರೀರ ಬಿಟ್ಟು ಹೋಗೋ ಮುಂದೆ ಯಾವ ದಾರಿ ಐತಂತ ಕೇಳ್ತಾಳ.
ಹೌದೌದು.
ಹೌದಲ್ಲ?
ಹಾ ಹೌದು
ಎರಡು ನಮ್ಮನೆ ಬಾರ್ಸಕತ್ತಾಳ. ಹಂಗೇನಿಲ್ಲಕ್ಕ ತಗೋ ನಿನ್ ಉತ್ತರ, ಏನ್ ಉತ್ತರ ಕೊಡ್ಲಾರ್ದ ಹಂಗ ಹೋಗುದಿಲ್ಲ.
ಹೌದೌದು.
ನಾ ಏನ್ ಕೇಳಿದ್ನಿಲ್ಲ, ನಾ ಕೇಳಿದ್ದೀನಿ ಹೇಳಿದಿನ.
ಹಾ ಹಾ
ಗರ್ತಿ ಗಂಡದೇವರು ಪತಿಗೆ ಪತಿ ಗಂಡದೇವರು ಭೂಮಿ ಗಂಡ ಮಾಡ್ರಾಜ ಅಂದಿದ್ನ್ಯಾ.
ಹೌದು.
ಗರ್ತಿ ಗರುಲ್ಲ ಅಂತ ಪತಿ ಓದ್ತಾರ ಪಾಪ ಇಲ್ಲ ಅಂತ.
ಹಂಗಂದಿಲ್ಲ ಕವಿ.
ಆ ಪಾಪ ಪುಣ್ಯ ಮಾಡೋದು ಕೇಳಿಲ್ಲ ನಿನ್ನ.
ಹಾ ಹಾ
ಹಾ ಈಗ ಜಗತ್ತದ ಮೇಲೆ ಒಬ್ಬ ಹೆಂಡತಿ ಒಬ್ಬಾಕಿ ಗಂಡ, ಗಂಡಗ ಒಬ್ಬಾಕಿ ಹೆಂಡತಿ ಜತ್ತತಾರಲ್ಲ, ಹಂಗ ಇವ್ರು ಮೂರು ಮಂದಿಗೆ ಜತ್ತದಾರ, ಭೂಮಿಗೆ ಗರ್ತಿಗೆ ಪತಿವರ್ತಿಗೆ.
ಹೌದು. ಹಾ ಹಾ ಹೌದು.
ಹಂಗ ನಿಮಗ್ ಮೂರು ಮಂದಿ ಯಾರಂತ ಪದ ಕೇಳ್ತತ್ತಿದ್ರಾಗ
ಕವಿ ಕೇಳ್ತಾನ, ಹೆಂಗ ನಿಮ್ಮ ಮಂದಿಗೆ ಯಾರು ಗಂಡ ಅಂತ ಕೇಳ್ತಾನ.
ಗಂಡಗಳಂತ ಕೇಳ್ತತಿ.
ಇದು ಹೇಳ್ತಾನ, ಗರ್ತಿಗೆ ಗರ್ವ ಇಲ್ಲಂತ, ಪತಿರತಾಗ ಪಾಪ ಇಲ್ಲಂತ.
ಏನಂತ? ಆದಿಲ್ಲ ಸುಳ್ಳ, ಅದಕ್ಕೆ ಒಪ್ಪಂಗಿಲ್ಲ, ಉತ್ತರ ಆಗಂಗಿಲ್ಲ ಅದ.
ಅದಕ್ಕೆ ಅಂದೇಡಿ ಕವಿ ಏನ್ ಹೇಳ್ತಾನು,
ಏನ್ ಹೇಳ್ತಾರೋ?
ಏನಂತ?
ಗಂಡ ಬಿಟ್ಟಾಕಿ ಗರ್ತಿ ಹಂಗ ಆದ್ಲು, ಎಲ್ಲ ಮಾಡ್ಲಾಕಿ ಪ್ರತಿಯೊತ್ತ ಹೆಂಗ ಆದ್ಲ, ಗಂಡಸಗ ನಾಸಿಕ್ಕಿಲ್ಲ ಅಂತ ಕುಂಡಿ ಮ್ಯಾಲ ಒದ್ದೇನ ಅಂದಾನ.
ಹಾ ಊರೆಲ್ಲ ಅಡ್ಯಾಡ್.
ಹೌದು
ಹೌದೌದು, ಕವಿ ನಾನು ಮತ್ ನಮಗಲ್ಲ ನಾವಂದಿಲ್ಲ.
ಅವ ಆಟ ಮಾಡ್ಯಾನ.
ಊರೆಲ್ಲ ಅಡ್ಯಾಡ್ಬೇಕು ಸಂಜೆಗೆ ನಾನು ಹೆಂಡತಿ ಯಾಕಂದ್ರೆ ಹೆಂಡತಿ ಮಾಡ್ಕೋತಾನ, ಮಾಡ್ಕೊಳಂಗಿಲ್ಲ.
ಹಾ ಹಾ
ಅಡ್ಯಾಡ್ ಬಂದಿ ಹೋಗಂತ ನಿನ್ ಕಣ್ಣಿ ಬಿಚ್ಚಿ ಕೈ ಬಿಟ್ಟು ಬಿಡ್ತಾನ.
ಹೌದು.
ಹೌದಲ್ಲ?
ಹಾ
ಪತಿಗೆ ಪತಿಗಂಡ್ರ ಏನ್ ಕೇಳ್ತಾಳ ಮತ್ತ?
ನೆತ್ತಿಗೆ ಬಂದು ಜೀವ ಕೂಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ನಿಮ್ಮ ಗುರುವಿನ ಹೋಗಿ ಕೇಳಾಕ.
ಓ ಶರೀರದೊಳಗೆ ಬಂದು ಜೀವಾತ್ಮ ಕೂಡು ಮುಂದಿನ ದಾರಿ
ಹೌದು
ಹಾ ಜೀವ ಹೋಗಲು ಪಂಚಮದಾರ ಏಕದಳಕ ನೀ ನೋಡಾಕ ಅಂದಾನ.
ಶರೀರದೊಳಗ.
ಹೌದು
ಹೌದ್ ನೋಡಾಕ ಅಂದ ನಾವು. ಈಕಿಗೆ ಒಂಬತ್ತು ಬಾಗ್ಲ ಅಂತ ಮನಿ ಕಟ್ಟು ಮುಂದ ಬಾಗ್ಲ ಎಲ್ಲಿ ಹಚ್ಬೇಕು, ಕಿಟಕಿಯಲ್ಲಿ ಹಚ್ಬೇಕು.
ಹಾ ಹಾ ಈಕೆ ಈ ಮನೆ ತಿನ್ನಾಳ ಆಮೇಲೆ ಇರು ಮನೆ ಈಕಿ
ಹಾ ಹಾ ಇದನ್ನ ಹೇಳ ಹೊರಗಿನ ಮನಿನ.
ಆ ಮನೆ ಅಲ್ಲವ, ಈ ಮನೆ ಶರಣ ಮನೆ ಐತಿ.
ಹಾ ಹಾ ಶರೀರ ಶರೀರ ಎಂಬಂತ ಮನಿಗೆ ಬಾಗ್ಲಾನ ಹಚ್ಚಾನ, ಕಿಟಕಿನ ಹಚ್ಚಾನ.
ಹಾ ಹಾ ಹೌದು. ಎಲ್ಲಿ ಎಲ್ಲಿ ಕಿಟಕಿ ಇಡಬೇಕು ಅಲ್ಲೇ ಇಟ್ಟಾನ,
ಹೌದು
ಹೌದೌದು,
ಎಲ್ಲಿ ಬಾಗಿಲ ಇಡಬೇಕು ಅಲ್ಲೇ ಇಟ್ಟಾನ.
ಅಲ್ಲಿ
ಹೌದು. ಕರೆ ಬಾಗಲ ಇಟ್ಟಾನ, ಉಸಿಯಲ್ಲಿ ತೆಗೆದಾನ.
ಹಾ
ಹಾ
ಅದನ್ನ ಹೇಳ್ತಾಳೆ ಖುಷಿ ಅಂತ ತೆಗ್ದದ್ದು.
ಹಾ ಹಾ ಉಸಿ
ಮುಂದೇನು ಕೆಲಸ ಅಲ್ಲ ಅದು.
ಹೌದು
ಹಾ ಹಾ
ಉಸಿ ತೆಗ್ದಾನ.
ಹೌದು
ತೆಗದಲ್ಲ, ತೆಗಿಲಾರ್ದ ಮನಿ ಕಟ್ಟಾಕ್ ಬರುದಿಲ್ಲ.
ಹನ್ನೊಂದು ಬಾಗಿಲ, ಅಷ್ಟು ಹನ್ನೊಂದು ಬಾಗಿಲ, ಒಂಬತ್ತು ಒಂಬತ್ತು ಬಾಗಿಲ ಅದಾವ ಈಗ.
ಹಾ ಹಾ
ಹೌದು.
ಹೌದೌದು, ಮುಚ್ಚಾವ
ಎರಡು ಬಾಗಿಲು ಮುಚ್ಚಾವ.
ಮುಚ್ಚಾವ.
ಏನ್ ಮುಚ್ಚಾವು? ನೆತ್ತಿನ ಬಾಗಿಲು ಮುಚ್ಚೈತಿ.
ಹೌದು
ಜೀವಾತ್ಮ ಕೂಡಿದ ಕೂಡಲೇ ಪಾರಾಗ ಹೋಗತ್ತೆ ಅಂತ ನೆತ್ತಿ ಮುಚ್ಚೈತಿ, ಜೀವಾತ್ಮ ಒಳಗಿರ್ಲಿ ಅಂತ ಹೇಳಿ ಆ ಬಾಗಿಲು ಮುಚ್ಚೈತಿ.
ಹಾ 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 ಹೌದ.
ಹೌದಲ್ಲ? ನಿಮ್ಮ ಅವನು ಒಳಗಿಂದ ಮಣ್ಣು ತಗೊಂಬಂದಿ, ಮಣ್ಣು ತಗೊಂಬಂದಾಗ ಜಗ್ ತೆಗ್ ಬಿದ್ದತಿ, ಹೊಂಕಳಂತ ಸದ್ಯ ಕಾಲಿಯಲ್ಲಿ ಮಕ್ಕ ಮಧ್ಯದಿಂದ ಆಗೈತಿ ಅಲ್ಲಿ.
ಹಾ ಹಾ
ನಿಮ್ಮ ಅವನ ಭೂಮಿ ಹೊಂಕಳ ಅಂತ ಹೇಳಿ ಅದೊಂದು ಮುಚ್ಚೈತಿ.
ಹೌದು. ಹಾ ಹಾ
ಎರಡು ಮುಚ್ಚಾವ, ಹನ್ನೊಂದು ಬಾಗಿಲೊಳಗ ಒಂಬತ್ತು ಕುಲ್ಲ ಅದಾವ.
ನಾನು ಮಾತಂದಳಿ ಗೊಂಬಿ ಮಾಡ್ಯಾನಲ್ಲೋ ನಿಮ್ಮ ಪರಮಾತ್ಮ ಅಂತ ಕೇಳ್ತಾಳಕ್ಕೆ.
ಹೌದು
ಹೌದು ಹೌದು ಹೌದು.
ಹಂಗೇನಿಲ್ಲ ಜಾಸ್ತಿ, ಅದು ನೀ ಅನ್ಕೊಂಡ ಹಗರಿಲ್ಲ.
ಹ್ಮ್
ನೀರು ನಿರಾಕಾರ, ಕಡೆ ನಿರಾಕಾರ, ಮೂರ್ನ ಆಕಾರ ಮಾಡ್ಯಾನ ಯಾವ ನಮ್ಮ ಪರಮಾತ್ಮ.
ಪರಮಾತ್ಮ ಮಾಡ್ಯಲ್ಲ.
ಹೌದಲ್ಲ?
ಆಕಾರ ಮಾಡಿ ಭೂಮಿ ತಯಾರು ಮಾಡಿ ಭೂಮಿಯನ್ನು ಮನ ತಂದು ಗೊಂಬೆ ಮಾಡಿದ.
ಹೌದು
ಭೂಮಿಯಾಗಿರೋ ಮಣ್ಣು ತಂದು ಗೊಂಬಿ ಮಾಡಿದ. ಒಂದೇ ಸಲ ಮಣ್ಣು ತಂದಾಗ ಏನಿರ್ಲಿಲ್ಲ.
ಹೌದು, ಏನು ಅನ್ಲಿಲ್ಲ.
ಆ ಒಬ್ಬ ದೈತನ ತಯಾರು ಮಾಡಿದ ಫಸ್ಟ್ ಪೈಲ ಭಗವಂತ ಅದನ್ನ ಗೊತ್ತತ್ತ ನಾವು ಹೆಸರು
ಹೇಳ್ತಾಳ ಗೊತ್ತೈತಿ.
ಹೋಯ್
ಯಾ ಆಕೆ ಹೇಳಿದ್ರು ಹೇಳ್ತಾನ ಯಮ್ನವ
ಯಾವ ಎರಡನೇ ಸಲ ತರಕ್ ಹೋದ ಕರಾರ ಮಾಡಿ ನಾನು ಮಣ್ಣು ನನಗೆ ಕೋರ್ದಾರ, ನೀವು ಇಲ್ಲಿ ಕೊಯ್ದಾರ ಅಂತಂದ್ಲ.
ಏನಂತ? ಹಾ ಹಾ ಹೌದು ಹೌದು ಹೌದು.
ಅದ ಮಣ್ಣು ತಗೊಂಡು ಗೊಂಬಿ ಮಾಡಿದ.
ಹಾ ಹಾ
ಗೊಂಬಿ ಮಾಡಿದ ಅದಕ್ಕೆ ಆದಮ್ ಅಲಿ ಸಲಾಮ್ ಅಂತ ಹೆಸರಿಟ್ಟ.
ಹೌದು.
ಹೆಸರಿಟ್ಟ.
ಅದೇ ಆದಮ್ ಅಲಿ ಸಲಾಮನ ತಯಾರು ಮಾಡಿದ ಐವತ್ತು ವರ್ಷಕ್ಕೆ ಆದಮ್ ಅಲಿ ಸಲಾಮನ ಎದುರುಗಡೆ ಎಲ್ಲ ಗೊತ್ತಾಗದ ಹವಾಲಿ ಸಲಾಮನ್ ಅಂತ ಹೆಣ್ಣು ಗೊಂಬೆ ತಯಾರು ಮಾಡಿದ.
ಹಾ ಹಾ
ಯಾಕ ಬಂತು ನಿನ್ನ ಗೊಂಬೆ, ಹೆಣ್ಣು ಗೊಂಬೆ?
ಹೆಣ್ಣು ಗೊಂಬೆ ಮಾಡ್ಯಾನ.
ಆಗಲ್ಲಿ ಎಲ್ಲಿ ಒಂದಿ ನೀನು?
ಅಲ್ಲಿ ಮಠ ಐವತ್ತು ವರ್ಷದ ಮಠ ಎಲ್ಲಿದ್ದೇವು ಯಮ್ನೂರ? ಇಲ್ಲ ಯಾರು ಕೂತಿದ್ವು ಅಥವಾ ಯಾರು ಕೊಡ್ರಿ ಅದಕ್ಕಾರ ಹೋಗಿದ್ದು ಕುಳಿಗಳ.
ಹಾ, ಈ ನಿರಾಕಾರ ಮೂರು ಆಕಾರ ಮಾಡಿ ಎಲ್ಲ ಭೂಮಿ ತಯಾರು ಮಾಡ್ಬೇಕು. ನಿಮ್ಮ ಅವ್ವ ಆಗಿದ್ರ ಬಂದು ಹೇಳ, ಯಾವ್ದಾರ ಆಧಾರದಾಗಿದ್ರ ಇವತ್ತು ನೀವು ಶರಣಾಕನ ಇಲ್ಲಿ ಸಜಾಪುರ ಗ್ರಾಮದಾಗ.
ಹಾ ಹೌದಾ, ಯಾರ ಮ್ಯಾಗೆ ಹೋಗುದ ಅದಕ್ಕೆ ಸಂಬಂಧ ಎಲ್ಲಾರು ಮುರಿದ ಆಕಾರ ಮಾಡ್ಬೇಕಲ್ಲ ಆಕೆ ಹೇಳ್ತಾಳಕ್ಕೆ ನಾ ಆಗಿಲ್ಲ, ನಾ ಬೇಕು ಹಿಂಬಾಲೆ.
ಹೌದ. ಹಾ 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 ಈಗ ನೋಡ, ಬೆಳಿಗ್ಗೆ ಕೂಗುದು ಯಾವುದು?
ಹಾ ಕೋಳಿ ಕೂಗ್ತತಿ, ಹುಂಜ ಕೂಗ್ತತಿ, ಕೋಳಿದು
ಹೆಸರು ಯಾವ್ದು? ಕೂಗ ಮೊದಲು ಕೂಗಿದವ ನಾನ.
ಎಲ್ಲ ಮಾಡವ್ ನಾನ, ಹೆಸರು ಬರುದು ನಿಂದ ಸುಮ್ಮ ಹಂಗ ಜೋಡಿಲ್ಲ ಅಂತ ಬಂದತಿ.
ಹಾ ಹಾ ಸುಮ್ಮ ಜೋಡ್ ಇಲ್ಲ ಅಂತ ಬಂದ ಸರಿಯಕ್ಕ. ಹಾ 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 ಹಾ
ಹೇಳ್ತಾಳಕ್ಕೆ ಎಲ್ಲ ನಿಮ್ ಪರಮಾತ್ಮ ಮಾಡಿದ ಆಕೆ ಅಷ್ಟ ಬಿಟ್ಕೊಂಡು ನೀವು ಕೇಳ್ತಾನ.
ಯಾವ?
ಕಡ್ಡಿ ಹಾಕವ, ಕರ್ಗದಾನೋ ಕೆಂಪಗದಾನೋ ಗಿಡ್ಡದಾನೋ ಎತ್ತರದಾನೋ ಬೆಳಗದಾನೋ ಕಪ್ಪದಾನೋ, ಯಾರ ಕೈಯ ಸಿಕ್ಕಾನೋ ಯಾರ ಕೈ ಸಿಕ್ಕಿಲ್ಲೋ, ಗಾಳಿಗೆ ಹಾರವಲ್ಲ, ಬೆಂಕಿಯಾಗ ಸುಡವಲ್ಲ, ನೀರ ತೊಯ್ಯವಲ್ಲ, ಹಿಡಿದನ ಅಂದ್ರೆ ಕೈಯ ಸಿಗವಲ್ಲ ಅಂತ ಹೇಳ್ತಾನ.
ಹಾ ಹಾ ಉದ್ದದ. ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಂಗೆ ಸಿಗ್ತಾವ, ಚಿಪ್ಪನ ಹೆಸರು ಸಿಗ್ತಾನ.
ನಿಮ್ಮಂತ ಹೆಂಗಸೂರು ಸಿಕ್ಕಿಲ್ಲವ, ಸಿಗುವವರೆಗೆ ಸಿಕ್ಕಾನ.
ಹೌದು
ಅವ್ರನ್ನ ಬಿಟ್ಟು ಎತ್ತೋಗ್ಲಿಲ್ಲ, ಅವ್ರ ಮೇಲೆ ಸದೋಕಲ್ಲ ಆಶೀರ್ವಾದ ಇಟ್ಕೋತ ಅವ್ರು ಬೇಡಿದ್ ಬೇಕಾದ್ ಬೇಡ್ತಾರ, ಅವ್ರು ಬೇಡಿದ್ ಕೊಟ್ಕೋತ ಅವ್ರ ಬೆನ್ನ ತಡ್ಡಾಡ್ಯಾನ.
ಹೌದು ಹೌದು. ಹಾ ಹಾ ಹೌದು
ಹೌದಿಲ್ಲ? ನಿಮ್ಮಂತ ಹೆಂಗಸೂರು ಸಿಗೋಲ್ಲ ಅವ. ಯಾಕಂದ್ರೆ ನೀವು ಕಚ್ಚಾ ಹೆಂಗಸೂರ್ದರಿ, ಕಚ್ಚಾ ಹೆಂಗಸೂರ್ ಕೈಯ ಸಿಗಂಗಿಲ್ಲ, ಪಕ್ಕ ಹೆಂಗಸೂರ್ ಗೆಟ್ಟ ಅದು ನಂಬರ್ ಮಾಲ.
ಹೌದು ಹೌದು. ಈ ದೋ ನಂಬರ್ದಾವ್ರಿ ಇವು, ಹಂಗ್ಯಾಂಗ ಆಗತ್ತದ.
ಯಮ್ನವ ನಿನ್ ಕೈಯ ಸಿಗಾಕ್ ಸಾಧ್ಯ ಇಲ್ಲ.
ಹಾ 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 ಹಾ
ಯಾರು ಏನು ಕೊಟ್ಟಾನ? ನಿಮ್ಮ ಅಪ್ಪನಂತ ಬೇಡಿರ ಒಂದಿಟ್ಟು ಏನು ಮೈಮ್ಯಾಗ ಅರಿವಿಲ್ಲ, ಕೊಟ್ಟನಂದ್ರ ಬಂಗಾರ ಇಲ್ಲ, ಇವ ಕೊಟ್ಟನಾರ ಭೀಮ ಸುಮಿ ಇಲ್ಲ, ಹೌದಿಲ್ಲ, ಇರಾ ಜಾಗ ಇಲ್ಲ.
ಹೌದು. ಹಾ ಹಾ ಹೌದು. ಹಾ ಹಾ
ಅವನ್ ಕೊಳ ಒಂದ್ ಹಾವು ಸುತ್ತ ಮುಕ್ಕಳು ಚರ್ಮ ಸುತ್ತ ಸುಡ್ಗಾಡ್ದಾಗ ಗೋಷ್ಠಿ ಮಾಡ್ಯಾನ.
ಹೌದು.
ನಿಮ್ಮ ಅಪ್ಪನಂತ ಏನೈತೆ ಅಂತಾಳ.
ಕೇಳ್ತಾವ.
ಕರೆಕ್ಟ್.
ಹಾ ಹಾ
ಅವ ಯಾರಿಗೇನಂದಿಲ್ಲ, ಅಷ್ಟಿದ್ರು ಕರೆ ಬೇಡದವ್ರು ಬೇಕಾದ್ ಕೊಟ್ಟಾನ.
ಹೌದು.
ಏನ್ ಬೇಕಾದ್ ಕೊಟ್ಟು ಕಾಪಾಡ್ಯಾನ ಕರೆ, ನೀನ್ ಕಾಪಾಡಿಲ್ಲ, ನೀ ಅವನಂತ ಹೋಗಿಲ್ಲ, ನೀನ್ ಕಾಪಾಡಿಲ್ಲ.
ಏಕಿನೂ ಕಾಪಾಡ, ಏಕಿ ಗೊತ್ತಿಲ್ಲ.
ಎಲ್ಲಿ ಬೇಕಲ್ಲ ಇಂತಲ್ಲಿ
ರಗಡ ಜಗಳ ಕಾಪಾಡೋಣ ಬಂದ್ ಬೇಕಾದ್ರೆ ಪೇಜಿನ ಮೇಲೆ ಅವ್ರು ಏನು ಮಾಡಿ ಹೇಳಿ ಕಾಪಾಡ್ಯ ನಾವು.
ಕಾಪಾಡಿದ್ದಕ್ಕ. ಹೌದಾ?
ರಗಡ ಜಗಳ ಕಾಪಾಡ ಕರೆ ಈಕಿ ಗೊತ್ತಿಲ್ಲ.
ಏ ಶಾನೆ ಅದಾನೋ ಅಮ್ಮನಪ್ಪ ಹೇಳ್ತಾನ, ಇಂಥ ಜಗದ ನಿಮ್ಮ ಅಪ್ಪ ಬಂದ್ ಕಾಪಾಡಿ ಅಂತ ಹಾನಿ ಮಾಡಿ ಹೇಳ್ತಾನ.
ಹಾ ಹಾ ಹಾ
ಕಾಪಾಡಿಲ್ಲ ನಿಮ್ಮ ಅಪ್ಪನ ಅಂತ ಅದನ್ನು ಹಾನಿ ಮಾಡಿ ಹೇಳ್ತಾನ.
ಹೌದಾ?
ಹೌದಾ? ಎರಡರಾಗ ಒಂದಾರ ಹೇಳ್ಬೇಕಲ್ಲ, ಹೌದಿಲ್ಲ?
ಹೌದೌದು. ಮತ್ತವ್ರು ಬೇಡ ಬೇಡ, ಆಕಿನ ಕಾಪಾಡ್ಯಾನ.
ಯಾಕೆ ಬೇಡದವ್ರು ಬೇಡಿ ಕೊಟ್ಟಿಲ್ಲ? ಹೇಮರೆಡ್ಡಿ ಮಲ್ಲಮ್ಮ ಸದಾ ಕಾಲು ಇಪ್ಪತ್ನಾಲ್ಕು ತಾಸು ಏನು ಧ್ಯಾನ ಮಾಡ್ತಿದ್ದಿಲ್ಲಕ್ಕೆ.
ಹಾ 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 ಹಾ
ಯಾತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ, ಮಕ್ಕೊಂದ್ರ ಮಲ್ಲಯ್ಯ, ಕುಂತ್ರು ಮಲ್ಲಯ್ಯ, ಹೌದಲ್ಲ?
ಹೌದ್. ಹಾ ಹಾ
ಯಾವತ್ತು ಮಲ್ಲಯ್ಯನ ಧ್ಯಾನ ಮಾಡ್ತಿದ್ಲು.
ಹೌದ್.
ನಿಮ್ಮವ್ರ ಅತ್ತಿನ್ಯಾರ ನೆಗೆನ್ಯಾರ ನಾಗಮ್ಮ ಬಸಮ್ಮ ನಿಂಗಮ್ಮ ಏನ್ ಮಾಡ್ತಿದ್ರ?
ಏನ್ ಮಾಡ್ತಿದ್ರ?
ಹೊತ್ತಿದ ಆಮೇಲೆ ಹಸಿನ ಚೊಕ್ಕಟ್ ಕಸಿದ್ರಕ್ಕೆ ದನಕ್ಕೆ.
ಅದ್ರ ಏನ್ ಮಾಡಕ್ ಮಲ್ಲಮ್ಮ?
ಗುಡ್ದಾಗ ಊಟ ಮಾಡುವ ಮಲ್ಲಗೆ ನೇವಾತಿ ಹಿಡಿದ ಕೇಶ ಮಲ್ಲನ್ನು ಶಾಂತ ಮಾಡ್ತಾ ಊಟ ಮಾಡ್ತಿದ್ಲ.
ಹೌದು.
ಹೌದಲ್ಲ?
ಹೌದು.
ಅಂತಾಕಿಗೆ ಮನೆಗೆ ಬಂದ ಕೂಡಲೇ ಒಂದ್ ಚೀಲ ಜೋಳ ಬೀಸ ಮಕ್ಕೋಬೇಕಂತ ಆದ್ನಿ ಮಾಡ್ತಿದ್ರು ನಿಗ್ಯಾನ್ಯಾರ.
ಹೌದ್ ಹೌದು.
ಹೌದಲ್ಲ?
ಹಾ.
ಆ ಚೀಲ ಜೋಳ ಇಟ್ಕೊಂಡ್ ಬೀಸ್ ಬೀಸ್ ಬೀಸಿ ಜೋಳ ತೆಲುಗು ಇಟ್ಕೊಂಡ್ ಗೂಟ ಕೈ ಹಾಕೊಂಡ್ ಮಕ್ಕೊಂತಿದ್ಲು ನಿಮ್ಮವ್ವ.
ಹಾ. ಇವ್ರ ಮಲ್ಲವ್ವ ಹಾ.
ಹೆಂಗ ಮಕ್ಕೊಂಡಿದ್ಲ? ನಿದ್ದೆತ್ತಿರು ಮಲ್ಲಯ್ಯ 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 ಅಂತಿದ್ಲ.
ಹಾ. ಹೌದು. ಹಾ.
ಹೌದಲ್ಲ?
ಹೌದ.
ಆಕೆ ಭಕ್ತಿ ಮೇಸಿ ಮಲ್ಲಿಕಾರ್ಜುನ ಬಂದ ಕೈಯಾನ್ ಗೂಟ ಮಾಯಿಲಿಂದ ತೆಗಸ್ ಕ್ಯಾಸ ಚೀಲ ಜೋಳ ಬೀಸಿ ಇಟ್ಟು ಬುಟ್ಟ್ಯಾಗ ತುಂಬಿ ಏನ್ ಮಲ್ಲವ್ವ ನಿನಗೆ ಏನ್ ಬೇಕು ಹೇಳಿ ಬೇಡಿದ್ ಕೊಡ್ತಂತ ಬಡದ ವಿಷಯ ನಿಮ್ಮ ಅವನು ಮಾಡ್ಕೊಂಡ್ ಆಕಿಗೆ ಬಿಸ್ ಕೊಟ್ಟಾನ.
ಹಾ. ಹೌದ. ಹೌದು. ಹಾ.
ನೀವು ಅಡ್ಡಾಡ್ಬೇಡಕತ್ರಿ ನಿಮಗ್ ಕೊಡವಲ್ಲ.
ಹೌದು.
ಯಾಕಂತ ನಿಮ್ಮ ಅಂತಕ ಕರ್ಮ ಇಲ್ಲ.
ಹೌದು.
ಹೌದಿಲ್ಲ?
ಹಾ.
ಅವಾಗ ಏನ್ ಕೇಳಲಕ್ಕಿ?
ಹಾ.
ಏನ್ ಬೇಡ್ತಿ ಬೇಡ ಮಲ್ಲಮ್ಮ, ನೀನ್ ಭಕ್ತಿ ಮೆಚ್ಚಿ ಬಂದ್ರೆ ಕೊಡಾಕ್ ಬಂದನಂತಂದ.
ಹೌದ್ ಹೌದ.
ಅವಾಗ ಏನ್ ಇಡೀ ಜಗತ್ಕ ಬರ್ತಾನ ಬರ್ಬಾರ್ದು ಮಲ್ಲಿಕಾರ್ಜುನ ಕೊಡಂತ ಕೇಳಿಲ್ಲ.
ನನ್ನಂತ ಬರ್ತಾನೆ ಇಡೀ ಜಗತ್ಕ ಬರ್ಬಾರ ಅಂತ ಬಿಡ್ಕೊಂಡಿಲ್ಲ ಇವ್ರು ಮಲ್ಲಮ್ಮ.
ಬೇಡ್ಕೊಲಿಲ್ಲ.
ಹಾ.
ಏನ್ ಬೇಡ್ಕೊಲು?
ನನ್ನ ರೆಡ್ಡಿ ಜಾತಿಗೆ ಎನ್ನಂದು ಬರ್ತಾನೆ ಬರ್ಬಾರ ಅಂತ ಬಿಡ್ಕೊಂಡ್ಬಿಟ್ಲ.
ಯಾಕೆ ಜಗತ್ಕ ಬರ್ತಾನ ಬರ್ಬಾರ್ದು ಅಂತ ಬೇಡ್ಕೊಳಕ್ಕೆ ಬಾಯಾಗ ಮುಳ್ಳು ಹಚ್ಚಿದ್ರನ? ಬೇಡ್ಕೋಬೇಕಾಯ್ತಲ್ಲ.
ಹೌದ.
ಹೌದಲ್ಲ?
ಹಾ.
ಸತ್ಯ ಸಾವಿತ್ರಿ ಸತ್ ಗಂಡ ಪ್ರಾಣ ಯಮಗು ಯಮ ಯಮಲೋಕಕ್ಕೆ ಹೋದಿದ್ ಯಮ.
ಹಾ. ಹಾ.
ಯಮಲೋಕಕ್ಕೆ ಹೋದವನು ಹಳ್ಳಿ ಕರ್ಕೊಂಬಂದ್ ಕೇಶ್ ಅವನ ಜೀವಂತ ಮಾಡಿ ಅವ್ನ್ ಕೂಡ ಬಾಳೆ ಮಾಡ್ಯಾಳ ನಿಮ್ಮ ಅವನಿಗೂ ಆಕಿಗೂ ನಮ್ಮ ದೇವ್ರ ಕೊಟ್ಟ, ನಮ್ಮ ಪರಮಾತ್ಮ ಕೊಟ್ಟ.
ಹೌದು. ಹೌದ್ ಹೌದ್ ಹೌದು.
ಹೌದಿಲ್ಲ?
ಹಾ ಹಾ.
ಅವ ಆದ ಹೋಗಿದ್ ಗಂಡ ಅವನ್ ಬಿಟ್ಟು ಬಿಡ್ಬೇಕು, ನೀ ಯಮ ಯಾಕೊಂಡೋಗಿದ್ದ ಮತ್ತೊಬ್ಬನ ಕೇಶ್ ಬಾಳೆ ಮಾಡ್ಬೇಕಾಗಿತ್ತು.
ಹಾ ಹಾ. ಹೌದು. ಹಾ ಹಾ.
ಅವ ಬೇಕಂತ ಯಾಕೆ ಹಠ ತೊಟ್ಟಿ
ಮುತ್ತತನ ಹೋಗತ್ ಹಾಳಾಗಿ ಈಕಿನ್ಯಾರ ಕರ್ಬೇಕು ಅವ ಹೋದಂದ್ರ?
ಹೋಗಿ ಅಲ್ಲಿ ಅಮ್ಮನ ಮುತ್ತ ಮುತ್ತತನ ಹೋಗತಿ ಅಂದ್ರ ಒಮ್ಮೆ ಆದಿಂದ ಹೊರಮಾಡ್ಯಾರ ಮುತ್ತತನ ಬರಂಗಿಲ್ಲ.
ಹೌದು. ಆಗ ಅದೇನಿದಲ್ಲ ರೊಟ್ಟಿ ಬರಾಕ
ಹಾ ಹಾ. ಆ ಒಮ್ಮೆ ಲಗ್ನದಿಂದ ಅಡೆ ಲಗ್ನ ಲಗ್ನ ಮಾಡಂಗಿಲ್ಲ, ಹುಡುಕಿ ಮಾಡ್ತಾರು.
ಯಾವ ಮುಂದೆ ಕರೆಯಂಗಿಲ್ಲ ನನಗೆ.
ಈ ಸ್ಟೇಜ್ ಮೇಲೆ ಬರಂಗಿಲ್ಲ ಅಂತ ಮುಖ ಹಾಕತ್ತಂತ.
ಬರಂಗಿಲ್ಲ, ಮುಕ್ಕಾಕತ್ತಿ.
ಅದಕ್ಕೆ ಅವ ಬೇಕಂತೇಳಿ ಅಮ್ಮನ ಮೇಲೆ ಹೋರಾಡಿ ಅವನ ಪ್ರಾಣ ಗಂಡನ ಪ್ರಾಣ ಹೊಳಿ ಪಡ್ಕೊಂಡ್ ಬಂದಾಳ.
ಹಾ ಹಾ. ಹೌದ.
ಹೌದಿಲ್ಲ?
ಹಾ ಹಾ.
ಅಲ್ಲಿ ಅಮಲೋಕದಾಗ ಒಂದು ಪ ನ್ಯಾಯ ನಡೀತಿ ಅಲ್ಲಿ.
ಏನ್ ಕಡಿತಿ?
ಏ ನನ್ ಗಂಡನ ಪ್ರಾಣ ಹೊಳಿ ಕೊಡು, ನನ್ ಗಂಡನ ಓದ್ಯಾರ ಹಣಿಗೆ ಕುಕ್ಮ ತುಜ್ಗಾಕ ಹೆಂಡೆ ಚುಪ್ಪಾಳೆ ಬರ್ತೈತಿ, ಅವ ಬೇಕು ನನ್ನ ಗಂಡ ಅಂತ ಹೇಳಿ ಯಮನ್ ಜೋಡಿ ನ್ಯಾಯ ಮಾಡಿಲ್ಲ.
ಹೌದ. ಹಾ ಹಾ.
ಯಮನ್ ಜೋಡಿ ನ್ಯಾಯ ಮಾಡಿದ್ರೆ ನಿಂಗೆ ಬೇಕಾದ ಬೇಡ ಬೇಡದ್ ಕೊಡ್ತಾನಂತಂದವ.
ಹೌದ.
ಕೊಡ್ತನಂತ ಹೇಳಿ ಒಪ್ಕೊಂಡೆ ಅಂತನ್ಲಕ್ಕಿ ಸತ್ಯನ ಹಾಕ್ಯಾಳ ಗಂಡನಲ್ಲಿ.
ಹಾ ಹಾ. ಅಂದ್ರ ಬೇಕಾದ ಬೇಡ ಕೊಡ್ತೀನಿ, ಖರೆ ಗಂಡ್ರ ಪ್ರಾಣ ಬೇಡಬೇಡ ಯಮ.
ಲಾಸ್ಟಿಗೆ ನನ್ನ ಮಾಸ್ತರ್.
ಹಾ ಹಾ.
ಹೌದಲ್ಲ?
ಹೌದ.
ಬೇಕಾದ ಬೇಡ ಅನ್ಕೊಲ್ ಗಂಡನ ಏನೋ ಹಾಕ್ಯಾಳ ಅಲ್ಲಿ.
ಹಾ ಹಾ.
ಆಚ ಕಡೆ ಯಮ ಕೂತಾನ, ಈಚ ಕಡೆ ಹಾಕಿ ಕೂತಾಳ.
ಹಾ ಹಾ.
ನಾ ಬೇಡಿದ್ ಕೊಡ್ತೀನಿ ಅನ್ಕೂಲಿ ಹೂ ಅಂದಾಳ, ಹೂ ಅಂದಾನ ಯಮ ಅನ್ಕೂಲಿ ನೋಡು, ನಾ ಏನ್ ಇವನ್ ಮನಿ ನಡ್ಕೊಳಕ್ ಬಂದನ.
ಹಾ ಹಾ. ಹೌದ.
ಅವಾಗಿಂದ್ರ ನಮ್ಮ ಅತ್ತಿ ಮಾವ ನನ್ ಕಣ್ಣನ್ ನೋಡಿಲ್ಲ, ಅವ್ರಿಬ್ರು ಕಣ್ಣು ಹೋಗ್ಯಾವ.
ಹೌದ.
ಹೌದಲ್ಲ?
ಹಾ ಹಾ.
ಈಕೆ ಇವನ್ ಹೇತಿ ನಮ್ಮ ಸಸಿ ಅಂದ್ ಗೊತ್ತಿಲ್ಲ, ನಮ್ಮ ಅತ್ತಿ ಮಾವ ಕಣ್ಣು ಕೊಡಂಗಾರ ಅಂತ ಕೇಳ್ಕೊಂಡ್ಲ.
ಹೌದ. ಹೌದ ಹೌದು.
ಆ ತಗೋ ಕೊಟ್ನಿ ಅಂತ.
ಹಾ ಹಾ.
ಹೌದಿಲ್ಲ?
ಹೌದು.
ಊರಾನ್ ಜನರೆಲ್ಲ ಬರ್ದಾಡಿ ನನ್ನ ಗಂಡನ ರಾಜವಾಡಿ ಕಸ್ಕೊಂಡ್ ಹೋಗ್ಯಾರ, ರಾಜವಾಡಿ ಹೊಳ್ಳಿ ಬರುವಂಗ ಕೊಡಂಗಾರ ಅಂತಂದ.
ಹಾ ಹಾ. ಹೌದು.
ಕೊಟ್ಟನೂರ ಅಂತಂದ ಅವ.
ಹೌದು.
ಅನ್ಕೂಲಿ ಇನ್ನೊಂದ್ ಏನ್ ಏನ್ ಬಿಡ್ತಿ ಬೇಡ ಅಂತಂದ್ಲ.
ಹಾ ಹಾ.
ಯಮ ಕೇಳಿದ.
ಹಾ ಹಾ.
ಅವಾಗ ಏನಂತಾಳು, ನನಗೆ ಮುತ್ತತನ ಹಾಳಾಗಿ ಹೋಗತ್ತಿನ ಆದ್ರ ಮತ್ತೊಂದ್ ನನ್ ಮುತ್ತತನ ಬರಂಗಿಲ್ಲ, ಮತ್ತೊಂದ್ ಗಂಡನಾದ್ರ ಇವ ನನ್ ಗಂಡ ಬೇಕು, ಗಂಡ ಬೇಕು, ನನ್ ಗಂಡನ್ ಕೊಡಂತ ಬೇಡ್ಕೊಂಡ್ಲ.
ಹಾ ಹಾ. ಹೌದು. ಹಾ ಹಾ.
ಇದೊಂದು ಬ್ಯಾಡ ಮತ್ತೊಂದಾರ ಬೇಕಾದ್ ಕೇಳಂತ ಅನ್ಕೊಲಿ ಏನ್ ಹೇಳ್ತಾಳು ನೋಡ, ನನಗೆ ಸದ್ಯಕ್ಕೆ ಮಕ್ಕಳ ಸಂತಾನ ಇಲ್ಲ, ಮಕ್ಕಳ ಸಂತಾನ ಆಗೋಂಗ್ ಮಾಡಂಗಾರ ಅಂತ ಅಂದ್ಲ.
ಹೌದು. ಹಾ ಹಾ. ಹಾ ಹಾ.
ಆಗೋದಕ್ಕ ಹೋಗಿ ಒಂದ್ ನೂರ ಒಂದ್ ಮಕ್ಕಳ ಅಂತ ಆಶೀರ್ವಾದ ಮಾಡಿದ.
ಹೌದು.
ಅವಾಗ ನ್ಯಾಯ ಇಟ್ಲಲ್ಲಿ ಯಮಲೋಕದಾಗ ಕಮಿಟಿಯವ್ರನ್ನ ಕರೆದ.
ಹೌದು.
ನನಗರ ಇವ ಗಂಡನ ತಗೊಂಡ್ ಹೊಂಟಾನ, ಗಂಡ ಸತ್ತಾನ, ಒಂದ್ ನೂರ ಒಂದ್ ಮಕ್ಕಳ ಹಡಿ ಅಂತ ಆಶೀರ್ವಾದ ಮಾಡ್ತಾನ.
ಹಾ ಹೌದ. ಮಾಡ್ಯಾನ.
ನಾ ಗಂಡಿಲ್ಲ ಮಕ್ಕಳು ಹೆಂಗ ಅಡಿಲ್ಲ ಅಂತ ಕೇಳಕ್ಕೆ ನ್ಯಾಯ ಇಟ್ಲಲ್ಲಿ ಕಮಿಟಿ ಅವ್ರ ಕರ್ಸಿ ಕಮಿಟಿ ಅವ್ರು ಹೇಳಿದ್ರಿ, ಯಮ್ಮ ನಿನ್ ಮಾತು ಹೋಗೈತಿ, ನಿಮ್ ಮಕ್ಕಳ ಸಂತಾನ ಕೊಡಬಾರ್ದಾಗಿತ್ತು ಅಕ್ಕಿಗೆ, ಕೊಡದು ನಿನ್ ಗಂಡನ ನಾನು ಹೊಳಿ ಕೊಡಲ್ಲ ಹೋಗಂತ ಕಳ್ಸ್ಬೇಕಾಗಿತ್ತು.
ಹೌದ. ಹೌದ. ಹಾ ಹೌದು. ಹೌದು.
ಮತ್ತೊಂದ್ ಏನಾರು ಕೊಟ್ಟ ಮೂರ್ ನೂರು ಮಕ್ಕಳ ಸಂತಾನ ಕೊಟ್ಟಿದ್ಮೇಲೆ ಗಂಡಲ್ಲ ಹೆಂಗ್ ಅಡಿಬೇಕು, ಕೊಡಕಿ ಗಂಡನಕ್ಕಿಗೆ ಅಂತಂದ್ರ ಅವ್ರು ಮಾತು ಹೋಗೈತಿ ನಿನ್ ಜೋಲಿಗೈತಿ, ಇನ್ನೇನ್ ಸಿಗುಳು ಕೊಡ ಅನ್ಕೂಲ.
ಹೌದು ಹೌದು. ಹಾ ಹಾ ಹೌದು ಹೌದು. ಹಾ ಹಾ ಹಾ
ಅವಾಗ ಹೊಡಮಳಿ ನಮ್ಮ ಪರಮಾತ್ಮನ ಮಾತು ಕೇಳ್ಕ್ಯಾಸಿ ನಿಮ್ಮ ಅವನ ಗಂಡನ್ನ ನಿಮ್ಮ ಅವನ ಮೇಲೆ ಬೆನ್ನತ್ತಿ ಕಳ್ಸಿದವ್ರು ಯಾರು?
ಹಾ ಹಾ ಅಪ್ಪ
ಮತ್ತೆ ನಿಮ್ಮ ಅವ್ವ ತಗೊಬಂದ್ಲು ಅಲ್ಲಿಗೆ ಹೋಗಿ
ಹಂಗ ತರಕಾಗತ್ತೆ, ಆಗುದಿಲ್ಲ ಹಂಗ.
ಅವ ಪರಮಾತ್ಮ ಕೊಟ್ಟಾನೋ ಮತ್ತೆ ಯಾರು ಕೊಟ್ಟಾರು?
ಅವ ಕೊಟ್ಟಾನ.
ಮೊನ್ನೆ ತಗೊಳಕಿದ್ದೆ ಅಂದ್ರ ಯಮನ ಮನೆ ಹತ್ತಿ ಏನ್ ಮಾಡಕ್ ಹೋಗ್ಬೇಕು ಜಗ್ಸಾಕ?
ಹಾ ಹಾ ಹೌದು.
ಇಲ್ಲೇ ಮನ್ಯಾಗ ಕಸ್ಕೊಂಡ್ ಇಟ್ಕೊಂಡ್ ಅವ್ನ ಜೀವ ಮಾಡಿ ಬದುಕಿಸಿ ಇಟ್ಕೋಬೇಕಾಗಿ.
ಅವ ಮತ್ತೊಮ್ಮೆ ಮಾಡ್ಕೋದ್ರೆ ಧೈರ್ಯ ಇರ್ಬೇಕಲ್ಲ, ಆ ಧೈರ್ಯ ಆಗುದಿಲ್ಲ ನಮಕ.
ಹಂಗ ಹೆಂಗ ಆಕತಿ? ಆಗೋದಿಲ್ಲ, ಅವ ಆಗೋದಿಲ್ಲ, ಮತ್ತವ ಆಗೋ ಆಗೋದಿಲ್ಲ.
ಹಾ ಹಾ ಹೌದು ಹೌದು
ನೀನ್ ಮೊದ್ಲೇ ಮದಿ ಆಗೈತಿ, ನಾ ಆಗೋಲ್ಲ, ನಿನ್ನ ಹುಡುಕಿ ಹಾಕ ನೋಡಂತ ನಾವು ಮದಿ ಆಗೋದಿಲ್ಲ.
ಹೌದು. ಹೇ ಡಂಬಾರಾಟಿನಂತ ಪ್ರಪಂಚನಾಟ ಜಂತರಲಾಗ ಅಂತರಲಾಗದೆ ಹುಡುಗಿ ಜಂಕರ್ಲಾಗ ಅಂತರಲಾಗದೆ. ಏ ಗರು ಎಂಬು ಗಣಿ ನರಸಿ ಮರುವ ಮೀನಿಯ ಹೂಡಿ ಅದರ ಮ್ಯಾಲೆ ನಡೆದೋಡ್ಯಾಡಿದೆ, ಬಡ್ಡಗ ಜೋತಾಡಿದೆ, ಬುಡಕ ಒದ್ದಾಡಿದೆ. ಆ ಗರ್ವ ಎಂಬು ಗಣಿ ನರಸಿ ಮರುವ ಮೀನಿಯ ಹೂಡಿ ಅದರ ಮ್ಯಾಲೆ ನಡೆದೋಡ್ಯಾಡಿದೆ, ಬಡ್ಡಗ ಜೋತಾಡಿದೆ, ಬುಡಕ ಒದ್ದಾಡಿದೆ. ಏ ಹುಡುಗದಾಗ ಹುಟ್ಟಿ ಬಂದ ಕೂಸಿಗೆ ಸಾವಿನ ಅಂಜಿಕೆ ಅದಕ ಮುಂದಿಂದ ಕೇಳ, ಸಾವಿನ ಅಂಜಿಕೆ ಅದಕ ಮುಂದಿಂದ. ಹಿಂದ ಸತ್ತಂಗಿನ ಮುಂದ ಸಾಯುದು ಅದಕ್ಕ ಅಂಜಿದರೇನಾಗುವದಾಗಿ. ಆ ಹಿಂದ ಸತ್ತಂಗಿನ ಮುಂದ ಸಾಯುದು ಅದಕ್ಕ ಅಂಜಿದರೇನ ಆಗುವದಾಗಿ. ಮಾಳಪ್ಪ ಶುಂಠಿ ಸಾಕಿನ ಮಗ ರೂಪಾಯಿ ಅವರವ್ರ ನಮ್ಮ ಕಲೆಗೆ ನೆಚ್ಚಿ ಒಂದು ನೂರ ಒಂದು ರೂಪಾಯಿ ಕಲಾಕರಣೆ ಕೊಡ್ತಾರೆ. ಅವ್ರಿಗೆ ನಾನು ತುಂಬಾ ನಿಲ್ಲಿಸ್ತಕ್ಕದ್ದು. ಹೇ ದೇಶದೊಳಗ ನಿಂದು ಏಸಿ ಸಂಸಾರ ಆಸೆಕ ಬಿದ್ದ ದಾಸವಾಗುವದ ಕೇಳ, ಆಸೆಕ ಬಿದ್ದ ದಾಸವಾಗುವದ. ಬಾಳ ದೌಲ ಹೋಗಿ ಬಡವನಾದರೇನ ಕೂಡವಿಲ್ಲದ ಸತ್ತ ಹೋಗುವದ.
ಗಾಗಿಯಾಗ ಗಾಗಿಯಾಗ ಗಿಯ
ಹೇ ಬಾಳ ದೌಳ ಹೋಗಿ ಬಡವನಾದರೇನ ಕೂಡ ಇಲ್ಲದ ಸತ್ತ ಹೋಗುವದ.
ಗಾಗಿಯಾಗ
ಹೇ ಬಿಕ್ಕಿ ಬೇಡಿ ತಂದ ಬದುಕಿನಂತಿದೆ ಭಿಕಾರಿ ಜನ್ಮ ಇದು ಮನುಷ್ಯಂದ, ಭಿಕಾರಿ ಜನ್ಮ ಇದು ಮನುಷ್ಯಂದ.
ಕೇಳ ಬಿಕ್ಕ
ನಾವೇನ ನೀವೇನ ಯಾವನಾದರೇನ ತುಂಬಿದ ಹೊಳೆಯನ ಹರಗೋಲ.
ಆಗಿ ಆಗಿ
ಏ ನಾವೇನ ನೀವೇನ ಯಾವನಾದರೇನ ಹಾವೇನಂಗ ಹರದಾಡುವದ.
ಆಗಿ
ಹರದಾಡಿ ಮಾಡಿ ಜಿಂದಗಾಣಿ ಮಕ್ಕಳ ಮನೆಯ ತಲೆಯ ಜನ್ಮ
ನಿನ್ನ ಜನ್ಮ ನಿನ್ನ ಜನ್ಮ
ನಿಂದಲೂ ಹತ್ತಿರುವ ಶರಮ.
ಗಿಯ ಗಿಯ
ಬರ ಭರತ ಜನಕ ದೊಡ್ಡವ ಗುಣಕ ಸಣ್ಣವ ದಿನಕ ದಿನಕ
ಕೇಳಮ್ಮ ಕೇಳಮ್ಮ
ನೀನು ಹಿಂಬರ್ಕಿ ನಾಡದಲ್ಲ ಹೋಮ.
ಗಿಯ ಗಿಯ
ಹೇ ಮಟ್ಟಿ ಅತ್ತಿನಂಗ ಸರ್ದಾಡಿ ಸತ್ತಿ ಗೊತ್ತಿ ಕುಡಿಲಾಕ ಮಾತಕ ಬಂದೆ, ಹುಡುಗಿ ಗೊತ್ತಿ ಕುಡಿಲಾಕ ಮಾತಕ ಬಂದೆ. ಬರುವಂಬು ಗಣಿ ನಡೆಸಿ ಮರುವ ಮಿನಿಯ ಹೂಡಿ ಅದರ ಮ್ಯಾಲೆ ನಡೆದೋಡ್ಯಾಡಿದೆ.
ಏನ್ ಹೇಳ್ತಾನವ?
ಹಾ
ದೇವರು ಅಂದ್ರ ಮೂರೇ ನಾಮಕರಣ ಬಂದಾವು.
ಹಾ
ದೇವರು ಅಂದ್ರೆ ಏನು?
ದೇವರಂದ್ರ ತಾನೇ ಹೇಳಲ್ಲ.
ದೇಹ ಅಂದ್ರೆ ದೇವ್ರ ಐತಲ್ಲಂತ, ವಾ ಅಂದ್ರ ವಾಪರ್ ವಾವ್ರ ಅಲ್ಲಂತ, ರೂಪ ಐತನಲ್ಲ ಅಂತ ಯಾರು ಹೇಳಿದ್ರು?
ಹಾ, ವರ್ಣ ರಹಿತನು ಅಲ್ಲಂತ, ರು ಅಂದ್ರೆ ರೂಪ ರಹಿತನು ಅಲ್ಲಂತ.
ಯಮ್ನಪ್ಪ ನಿನ್ಗ ಇವು ಮೂರು ದಿನ ಸಾಲ ಅಂತ ಯಾರು ಹೇಳಿದ್ರು?
ಹಾ
ನಿನ್ ಪುರಾಣದಾಗ ಏನಾರು ಬರ್ದತ್ತು?
ಹಾ
ಮತ್ ನಿನ್ಗ ಯಾರ ಸಾಲಿ ಕಲ್ಸ್ಯಾರು?
ಹೌದು.
ಎಲ್ಲಾರು ಹೇಳ್ತಾರ ವಾ ಅಂದ್ರ ವರುಣ ರೂಪ, ರೂ ಅಂದ್ರ ರೂಪದು ರೂಪ ಧೂಪ, ರೂಪ ರಹಿತ, ಹ್ಮ್ ದೇವ್ರ ಅಂದ್ರ ದೇವ್ರ ಐತ ಅಂತ ಹಿಂಗ ಹೇಳ್ತಾರ.
ಹಾ ಹಾ ರೂಪ ರಹಿತ. ಹಾ ಹಾ ಹಾ
ಮತ್ ನೀ ಎಲ್ಲಾ ಅಲ್ಲ ಅಂತ ಮಾಡಕತ್ತಿಲ್ಲ, ನೀ ಎಲ್ಲಿಗೆ ಬತ್ತೆ ಕಲ್ತಿಪ್ಪ ಸಾಲಿ?
ಹಾ ಹಾ
ಯಾರು ಹೇಳ್ಯಾರ ನಿನ್ಗ?
ದೇಹ ಅಂದ್ರೆ ದೇಹ ರೈತರು ಅಲ್ಲ, ರು ಅಂದ್ರೆ ರೂಪ ರೈತರು ರೈತರು ಅಲ್ಲ.
ಅಲ್ಲಂತ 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 ಇವ್ ಮೂರು ಅಲ್ಲ ಅಲ್ಲಂತ.
ಹಾ ಹಾ
ದೇವರು ಅಂದ್ರೆ ಏನಂತ ಹೇಳ್ತಾನವ?
ಅಕ್ಷರಗಳೇನ್ ಮಾಡ್ತಾನವ
ಹಾ
ಹಾ ಹಾ
ಯಮನಪ್ಪ? ತಿನ್ನಾಕತ್ತಾನ.
ಹಾ
ತಿನ್ನಾಕತ್ತಾನ.
ದೇವರ ಅಲ್ಲದ ಯಮನಪ್ಪ, ದೇವರು.
ಹಾ ಹೌದ.
ಹೌದಾ? ಅವ್ನ್ ಬರೋಬರ್ ಬಿಡ, ಮಾತಾಡೋ ಶಾನೆ ಅದಾನ, ಶಾನೆ ಅದಾನ.
ಹಾ ಹಾ
ಎಲ್ಲಾದ್ರೂ ಭಜನ್ಯಾಗ ಅದಾನು, ಮತ್ತೆ ಪಿಟೀಲ್ ಬಾರಿಸ್ತಾನು, ಇವ್ರ ಮೇಲೆ ಸೂರಕ್ ಹಾಕೊಂಡು ಬಂದಾನು, ಏನ್ ಮಾಡಿದೆಲ್ಲ ಕೆಲಸ ಹಚ್ತಾನ.
ಹಾ ಹಾ ಹಾ
ಅವ್ರ ಕಡೆ ರಾಗಡಿ ಚಾಣಿ ಅದ ತಗೊಂಡ್
ಹೌದಲ್ಲ
ಹೌದ.
ನೋಡ್ದವನ
ಯಮನಪ್ಪ?
ಹಾ
ನಿನ್ನ ಆಗಲೇ ಕೇಳಿನ, ಅವನು ಬಿಟ್ಟು ಬಂದಿ, ಇನ್ನು ಕೇಳ್ತಾನ ನಿನ್ನ.
ಹಾ ಹಾ
ದೇವಿ
ಅಂದ್ರೇನು?
ನೀ ಮೂರ್ ಅಕ್ಷರದೊಳಗ ನಾನು ಅಲ್ಲಗಳು ಬಂದಿ, ಹೌದಾ?
ಹಾ ಹಾ ಹೌದ.
ನೀ ನಿಮ್ಮ ಅವನು ಬೆಳ್ಸಾಕ್ ಬಂದಿ. ದೇವಿ ಅಂದ್ರೆ ಏನು? ಏನ್ ಅರ್ಥ ಆಕತಿ? ಎದರಿಂದ ಬಂದತಿ?
ಆಕೆಗೆ ದೇವಿ ಅಂತ ಯಾರ ಹೆಸರಿಟ್ಟು, ಎಲ್ಲಿಂದ ಹೆಸರಿಟ್ರು?
ಹಾ, ಇವು ಮೂರ್ ಕಾರಣ ಮುನ್ನ ನಾಮಕರಣ ಇವು ಏನಕ್ಕಾವು, ಯಾರಿಗೆ ಅಂದಾರು?
ಹಾ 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 ಓಂ ಪ್ರಥಮ ದೇವಿ ಅಂತ ಯಾವಾಕಿಗೆ ಹೆಸರಿಟ್ರು?
ಇನ್ ಮೇಲೆ ಶುರು ಇರ್ತದ ಕಾರಣ ಯಾಕ
ಯಾರ ಕರ್ದಾರ ಹೆಸರಿಟ್ಟಕಿನ?
ಪೋ ಪ್ರಥಮ ಕೈ ಹಾಕ್ಬೇಕ ಮತ್ತೆ ನೀ ಹಂಗ?
ಏನ ದೇವಿ ಅಂತ ನಿಮ್ ನಿಮ್ ಒಳಗ ಹೆಸರಿಟ್ಟು ಬಂದಿರು?
ಹಾ ಹಾ ಏನ್ ಯಾವ ಶಾಣೆ ಬರ್ದಾನು, ಏನ್ ಪುರಾಣದೊಳಗಾಯ್ತು, ಏನಾಕತಿ ಅಕ್ಷರದ ಜ್ಞಾನ ಯಾರಿಗೆ ಅಂದಾರ ದೇವಿ ಅಂತ ಹೇಳ್ಕ್ಯಾಸಿ, ಹೌದಲ್ಲ?
ಹಾ ಹಾ ಯಾರನ್ನ ಯಾರು ಉದ್ರಾರ ಹೇಳುವ ಬಂದ್ ನೋಡ್ರು.
ಹಾ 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 ಆ ಹೆಣ್ಮಗಳು ಕೇಳ್ತಾಳ, ಕರೆ ನೀ ನಿಮ್ಮ ಅಪ್ಪಗ ಹುಟ್ಟಿ ನೀ ಹುಟ್ಟಿದಾದ್ರ ನೀ ಕರೆ ಗಂಡು ಬೆಳಸವಾದ್ರ ಕರೆ ಕರೆ ಹಾಡವಾದ್ರ ಭೂಮಿ ತಾಯಿ ಮ್ಯಾಗ ನಿಂದಿರ್ಬಾರ್ದು, ನೆಲ ಹೆಣ ನಂದೈತಿ, ಭೂಮಿ ಹೆಣ್ ನಂದೈತಿ, ಭೂಮಿ ಮ್ಯಾಗ ನಿಂದಿರ್ಬಾರ್ದು ಅಂತ ಹೇಳ್ತಾಳ.
ಹಾ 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 ಹೌದು.
ಒಪ್ಕೊಳ್ಳೋದಕ್ಕ ಯಾರು ನಿಂತಾರ ಭೂಮಿ ಮ್ಯಾಗ?
ಹಾ ಹಾ
ಆಕೆ ನಿಂತಾಳ.
ಏನ್ ನಿನ್ನ ಶರೀರ ನಿಂತೈತೋ ಜೀವಾತ್ಮ ನಿಂತೈತೋ?
ಹುಚ್ಚಿ ಆ ಭೂಮಿ ಅವರ ನಿನಗ ಗೊತ್ತಿಲ್ಲ.
ಹೌದು
ಇರ್ಲಿ ಇರ್ಲಿ, ನಿಂತದ್ ಕೇಳ್ತಾನ ಇನ್ನೊಂದ್ ಪಾಳ್ಯಕ್ ಬಂದ್ ಭೂಮಿ ಮ್ಯಾಗ ನಿನ್ನ ಶರೀರ ನಿಂತೈತೋ ನನ್ ಜೀವಾತ್ಮ ನಿಂತೈತೋ?
ಹಾ ನೋಡು. ಹಾ
ಜೀವಾತ್ಮ ನಿಂತೈತಿ ಅಂದ್ರೆ ನೀನ್ ಭೂಮಿ ಬಿಟ್ಟು ಕಡಿಯಾಕ ಹಾಡ್ತನ್ನ.
ಏ ಅಡ್ಗೆ ಅಂತ ಬರೋನು ಯಾಕೆ ಉದಾರ್ತಿ ನೋಡು.
ಹಾ ಹಂಗ ಜಜ್ಜ. ಹಾ
ಎಂಟು ಪಾಲ ನೀರ ಐತಿ, ಒಂದ ಪಾಲ ಭೂಮಿ ಐತಿ.
ಹೌದು
ಆಯ್ತು ಐತಿ.
ನಿನ್ನ ಭೂಮಿ ನಿಂತದ ಕೇಳ ನನ್ನ ನೀರಿನ ಮ್ಯಾಲ,
ಹಾ
ಹೌದು
ಆ ನೀರು ನಿಂತದ ಕೇಳ ಆಕಳ ಕೋಡಿನ ಮ್ಯಾಲ, ಆ ಆಕಳ ನಿಂತದ ಕೇಳ ಆದಿಶೇಷನ ಮ್ಯಾಲ.
ಹೌದು.
ಆದಿಶೇಷನ ಮ್ಯಾಗ
ಎಲ್ಲ ಹಾಕಿ ನಿಮ್ಮ ಆಕಿ
ಮನ್ ನೀ ಇವ್ರ್ಯಾರು ಎಲ್ಲಿದಾರ?
ಎಲ್ಲಿ ಅದ ಹೆಸರು?
ಹಾ ಹಾದವ ನೋವಾಗತ್ತಿಂತ ಹೋದವ
ಪಾದ
ಹಾ ಹೌದಲ್ಲ?
ತಿನ್ ಬರೋದಿಲ್ಲ ಇಲ್ಲ ಅವ. ಯಾವಾಗಾರ ಒಮ್ಮೆ ಸೂರ್ಯ ಹಿಡಿಯಾಕತ್ತ ಬರೋ ನಾವು.
ಹಾ ಹಾ
ಆಗ ಅಲ್ಲಿ ಅಲ್ಲಿದ್ದ ಆಗ ಜಾಗ ಬಿಟ್ಟ ನಾವು ಒಂದ ಮಾತು.
ಏನು ಬಿಟ್ರ ನೋಡು, ಬೇರೆ ಬೇರೆ ಆಧಾರ ಬೇರೆ ಹೇಳ್ತಾವ, ಅದು ಹೇಳ್ಕೊಂಡು ಕುಂತ್ರ ನೀನು ಹೋಗಲಿ ಸುಮ್ ಮುಂದೆ ಸಾಗುದಿಲ್ಲ ಹಾಗೆ.
ಹೌದೌದ. ಹಾ ಹಂಗ ಸಾಗಾಕ್ ಹೋಗಿ ಸಾಗು ನೋಡ್ಕೊ, ಮುಂದ್ ದಾರಿ ಸಾಗು ನೋಡ್ಕೊ.
ಹೌದಲ್ಲ?
ಕಟ್ಟಾಕ ಚಿನ್ನಿನ್ ತಿಪ್ಪ ಅಂತ ಕಟ್ಟಾಕ ನಾ ನಿಂದ್ರಂಗ್ ಬಿಡಂಗನೇ ಇಲ್ಲ.
ಹಾ ಹಾ
ಹಂಗೇನಾರು ಮಾಡಿದ್ರು ಹಂಗ ಮಾಡ್ಬೇಕಾರ.
ಇಲ್ಲಿ ಬಂದಾನಲ್ಲ ಶೇಖು ಮಾಸ್ತರ್ ಅಲ್ಲಿ ಹಿಂದೆ ಕಡ್ಡಿ ಆಡ್ಸವ್ರು.
ಯಾರು ಇವ್ರ?
ಹಾ ಅವರು ಪಾತ್ರ ಭಾಷಣ ಮಾಡ್ತಾರ.
ಅವ್ರ ಆರ್ ಸಾವಿರ ಅಷ್ಟ ಕಡ್ಡಿ ಏನ್ ಮಾಡಾರ? ಭಾಳ ಚಂದ ಮಾಡ್ತಾರಲ್ಲ ಅವ್ನ ಪಾರಿಜಾತ್ ಮಾಡ್ಯಾರ ಅವ್ರು.
ಹೌದ. ಹಾ ಹೌದು.
ಹ್ಮ್ ಹಂಗ ಏನು ಶಾರ್ಕಿಗೆ ಅಷ್ಟ ಬಂದಿಲ್ಲ, ಪಾರಿಜಾತ್ ಮಾಡ್ಯಾರ ಶಾನ್ಯಾರ್ದಾರು.
ಹಾ ಹಾ ಏನಂತ?
ಶಾನ್ಯಾರಿದ್ರ ಕೇಳಕತ್ತಲ್ಲ, ನಾ ಏನ್ ದೇವರು ಅಂತ ಅಂದ್ರೆ ಸುಳ್ಳು ಮಾಡ್ರಿ.
ಹಾ ಹಾ ಹಾ
ದೇವಿ ಅಂದ್ರೆ ಏನ? ಇವ್ ಎರಡು ಅಕ್ಷರ ಇನ್ನೊಂದ್ ಪಾಳೆ ಕುಲ್ಲಾಗ್ಬೇಕ.
ದೇವಿ ಅಂತ ಯಾಕಿಗೆ ಹೋಗ್ ಬರ್ತಾನ ಹೆಸರು ಯಾರು ಕರ್ದಾರ?
ಎಲ್ಲಿ ಪರಮಾತ್ಮ ಎದ್ರಾಗದಾನ, ಒಳಗದಾನ, ಹೊರಗದಾನ.
ಇನ್ನಷ್ಟ ಬಿಡು ಸಾಕ. ಹಾ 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 ಹಾ
ಹಿಡಿದ್ರೆ ಹಿಡಿಕೆ ಆಗೋಲ್ಲ, ಸಿಕ್ಕ ಕೋದ್ರ ಕಚ್ಚಾಗೋದಿಲ್ಲ, ನೀರಾಗ ಹೋದ್ರ ತೊಯ್ಯುದಿಲ್ಲ, ಗಾಳಿಗೆ ಹಾರಿದ್ರೆ ಹಾರುದಿಲ್ಲ, ಬೆಂಕಿಯಾಗಿಟ್ರೆ ಸುಡುದಿಲ್ಲ.
ಹೌದು. ಹೌದು.
ಯಾರ ಕಾಯಿ ಸುಡುದಿಲ್ಲ ನಾವು.
ಅವಾಗ ಸಿಕ್ಕಾನ.
ಏಳು ಗೊಣಿ ಮುಳ್ಳು ಗೊಣಿ ಬಿಡ್ಲಂಗ ತುಂಬ ತುಳ್ಕಾಕತ್ತಾನ ಪರಮಾತ್ಮ.
ಹೌದ. ಅವರ ಕಾಶದಲ್ಲಿ ತುಂಬ ತೂಗುರುವಂತ ನಮ್ಮ ಪರಮಾತ್ಮ.
ಹಾ, ಕಾರಣ ಮಹಾಕಾರಣ,
ಸಣ್ಣವರೊಳಗ ಸಣ್ಣವನಾಗ್ಯಾನ, ದೊಡ್ಡವರೊಳಗ ದೊಡ್ಡವನು ಆಗ್ಯಾನ.
ಹಾ ಕಾರಣ ಮಹಾಕಾರಣ ಸೂಕ್ಷ್ಮ ಸ್ಥೂಲ ಅನ್ನುವಂತ ನಾಲ್ಕು ಸ್ಥಾನ ಶರೀರದೊಳಗ.
ಹೌದು
ಹಾ ಹಾ
ಹೌದಲ್ಲ? ಸೂಕ್ಷ್ಮ ಶರೀರದಾಗ ಪರಮಾತ್ಮನ ವಾಸ ಐತಿ.
ಹಾ ಹಾ ಹೌದು.
ಅವಂಗೊಂದ್ ಚೇರ್ ಹಾಕ್ಯಾರ ಶರೀರದೊಳಗ, ಅಲ್ಲೇ ವಾಸ ಮಾಡ್ತಾನ ವಾಸ ಮಾಡ್ತಾನಂತ ನಿನ್ ಶರೀರ ಅಡ್ಡಾಡಕತೈತಿ.
ಹೌದು.
ಅವ ಕುರ್ಚಿ ಬಿಟ್ಟು ತೆಳಗಿಳ್ದ ಮೂರ್ ತಾಸು ಇಟ್ಕೋದಿಲ್ಲ, ಯಾರು ಓದ್ ಮಣ್ಣ ತುರುಕ್ತಾರ.
ಇದು ಇಟ್ಟ ಬರ್ತಾರ, ಇಟ್ಟ ಬರ್ತಾರ.
ಆ ಏನಪ್ಪ ನಾರ್ದ ಇಡ್ಬ್ಯಾಡ್ರಿ, ಎಬ್ಬಸ್ರಿ ನೀವು ಓದ್ ತುರುಕ್ ಬರ್ರಿ ಮಣ್ಣಾಗ ಅಂತ ಹೇಳ್ತಾರ.
ಹೌದು. ಇದ್ಯಾಕೆ ಹೋಗ್ರಿ.
ಅವ ಬಿಟ್ಟಂದ್ರ ಈಕೆಂತಾಳ, ನನ್ನ ಶರೀರ ಬಿಟ್ಟು ಮಾಡಂತಾಳ.
ಹೌದೌದು. ಹಾ ಹಾ ಹಾ
ನಿನ್ನ ಶರೀರ ಬಿಟ್ಟು ನಾ ಕೆಲಸ ಮಾಡೀನಿ ಕರೆ, ನಿಮ್ಮ ಅವ್ವ ಹೊಟ್ಟಿದ್ರೆ ನಿಮ್ಮ ಅಪ್ಪ ನಿಮ್ಮ ಅವ್ವನ್ ಬೇಸ್ ಹಾಡಾಕ್ಯಾದ್ರ, ನೀ ಹೆಣ್ ಹಾಡಾಕ್ಯಾದ್ರ, ಶಕ್ತಿನ ಹೋಗೋ ಹೆಚ್ಚು ಮಾಡಕ್ಯಾದ್ರ, ನನ್ನ ಶರೀರದೊಳಗೆ ನಿನ್ನ ಶರೀರದೊಳಗೆ ನನ್ನ ಜೀವಾತ್ಮನ ಕರ್ಕೋಬಾರ್ದು, ಅದನ್ನ ಬಿಟ್ಟು ಹಾಡ.
ಹೌದು. ಹಾ ಹಾ ಹೌದು. ಏ ನೋಡಿ ಇತಿಹಾಸ ಜಗದಾಗ ಹಾಡಿಬೇವು.
ಹಾ, ಹೌದೌದು.
ಹೌದಾ? ಈ ಶರೀರನ ಪ್ರತಿ ಆಪ ತೇಜ ವಾಯು ಆಕಾಶ
ಆಕಾಶ
ಹೌದಲ್ಲ,
ಐದು ತತ್ವದಿಂದ ಈ ಶರೀರ ನಿರ್ಮಾಣ ಆಗೈತಿ.
ನಿರ್ಮಾಣ ಆಗೈತಿ.
ಆಗೈತಿಲ್ಲ
ಈ ಐದು ತತ್ವ ತಯಾರು ಮಾಡಿದಂತ ದಾತ ಯಾರು?
ಅಪ್ಪ.
ಪರಮಾತ್ಮ.
ಪ್ರತಿ ಆಪ ತೇಜ ವಾಯು ಆಕಾಶ ಈ ಐದು ತತ್ವಗಳು ತಯಾರು ಮಾಡಿದಂತ ದಾತ ಯಾರು?
ಪರಮಾತ್ಮ ಮಾಡ್ಯಾನ, ನಮ್ಮ ಅಪ್ಪನೇ ಮಾಡ್ಯಾನು.
ಮತ್ತೆ ರೋ ಮಾಡ್ಯಾನ.
ಈಕಿಗೆ ಮನ್ಯಾಗ ರೊಟ್ಟಿ ಮಾಡೋದು ನುಗ್ಲಿಕ್ಕೆ ಈಗ ಬರೀ ಎಲ್ಲ ಅಂಗಡ್ಯಾಗ ತೊಗೊಂಬಂದ್ ತಿನ್ನಾಕತ್ಯಾರ, ಈಗ ಹೋಟೆಲ್ ಅಂತ ತಿನ್ನಾಕತ್ಯಾರ.
ಹಾ, ಬ್ರಹ್ಮಗೌಡಿ ಬಹಳ ಶಾನೆ. ಈ ಶರೀರ ಗುಡಿ ಕಟ್ಟಾನ, ಅದ್ರೊಳಗ ತಾನ ಕುಂತಾನ.
ತಾನ ಕೂತಾನ.
ಆವ ಕಟ್ಟಿದ ಗುಡಿ ಒಳಗ ಆವ ಕುಂದ್ರಾಕೆ ನೀವು ರೌಂಡ್ ಗಂಟು ಖರ್ಚಾಗತ್ತಿ.
ಇನ್ನೊಂದು ಉಳ್ದತಿ, ನೀನು ಜೀವಾತ್ಮ ಬಂದು ಕೂಡಿದಷ್ಟ ಹೇಳಿದಿ, ಪರಮಳಿಕಿನ್ ಬಿಟ್ಟು ಹೋಗು ಬಾಗ್ಲ ಕೇಳಾಳಾಕಿ.
ಏನು? ಹಾ ಕೇಳ.
ಆ ಬಾಗ್ಲ ಹೇಳಿಲ್ಲ, ಅದು ಉಳಿತು ನಾನು ಬಾಗ್ಲ ತಂದಾಳ.
ಹಾ, ನೆತ್ತಿಲೆ ಬಂದು ನಿನಗೂ ತಿಳಿದಿಲ್ಲ ಅದ, ನಾ ಹೇಳಿದೆ.
ನೆತ್ತಿಲಿ ಬಂದ ನೆತ್ತಿಲಿ ಬಂದ ಜೀವಾತ್ಮ ಕೂಡೈತಿ ಅಂತ ಹೇಳಿದ್ರಿ, ಪರಮಳಿ ಬಿಟ್ಟು ಹೋಗು ಬಾಗ್ಲ, ಏನ್ ಹಿತ್ತಲ್ ಬಾಗ್ಲ ಹೋಗ್ಯಾನ ಮುಂಚೆ.
ಹಾ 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 ಜೀವ ಹೋಗುದು ಪಂಚಮದ್ವಾರ ಏಕದಳಕ ನೂರಾಕ ಕವಿ.
ಆ ಪಂಚಮ ಎಂಬುದು
ಹೌದು.
ಹಾ ಹೌದ.
ಪಂಚಮ ದ್ವಾರ ಅಂತ ಹೋಗ್ಯಾನ ನೋಡಿ, ಕೇಳಿಲ್ಲ ಯಾಮರ್ಸ ಅಂತ ಮತ್ ಬಂದ್ ಕೇಳ ಅಂತ.
ಯಾಕೆಲ್ಲ ಕೇಳ ನಿನಗ ಕಿವಿ ಕೇಳಿಲ್ಲ ಅದ.
ಹೌದಂತೀರಿ?
ಹೌದ.
ಪಂಚಮ ದ್ವಾರ ಅಂತ ಹೋಗ್ಯಾನ. ಆಕೇನಂತಾಳು, ಎರಡ ಹಣ್ಣು ನನ್ಗೆ ಗೊತ್ತಂತಾಳ ಆಕಿ.
ಹಾ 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 ಹಾ
ಮುಂಜಾನೆ ಬರೋ ಸಂಜೆಗೆ ಹೋಗೋದು ಶರೀರಕ್ಕೆ ಹೆಂಗ್ ಬಾಗ್ಲದಾವಲ್ಲ, ಜೀವ ಮನಿ ಕಟ್ಟಿದ್ಕ ಹಂಗ ಬಾಗ್ಲದಾವ ಅಂತ ಹೇಳ್ತಾಳ.
ಹಾ ಹೌದ.
ದೊಡ್ಡ ದೊಡ್ಡ ಮಹಾತ್ಮರು ಸತ್ಪುರುಷರು ಸಿದ್ಧಾರೂಢರು ಮತ್ತೆ ಬಿಜಾಪುರ ಸಿದ್ದೇಶ್ವರ ಪ್ರಾಣ ಬಿಡ್ತಾರಲ್ಲ, ಅವ್ರ ಪ್ರಾಣ ಬಿಟ್ರ ಈ ಬಾಗಿಲು ಎಲ್ಲಿ ಹೋಗಿರ್ತತಿ?
ಹಾ ಹಾ ಹೌದ. ಪಂಚಮ ದಾರಿ ಬರ್ತೈತಿ.
ಪಂಚಮ ದ್ವಾರದಿಂದ ಹೋಗಿರ್ತತಿ.
ಮತ್ತೆ ಎಂತಾವು?
ಇಂತ ಬಿಟ್ರೆ ಮಲಮೂತ್ರ ಬಾಯಿ ಬಿಟ್ಟಿರ್ತಾನ, ಮಲಮೂತ್ರ ಬಾ ಮಲಮೂತ್ರ ದಾರಿಂತ್ರ ಹೋಗಿರ್ತತಿ.
ಹೌದ
ಕಣ್ ಕಿಸಿದ್ರ ಕಣ್ಣಿಲೆ ಜಮ್ ಹೋಗೈತಿ ಅಂತ ಹೇಳ್ತಾರ, ಬಾಯಿ ಕಿಸಿದ್ರ ಬಾಯಿಲಿ ಜಲಮ್ ಹೋಗೈತಿ ಅಂತ ಹೇಳ್ತಾರ.
ಹೌದ. ಅವರು ಜೀವನದ ಮೇಲೆ ಆಸೆ ಇಟ್ಟಿಲ್ಲ, ಅವರು ಸೀದಾ ಹಾದಿಲಿ ಹೋಗ್ಬೇಕಾಗತ್ತೆ.
ಹೌದೌದು.
ಇವು ಆಸೆ ಅದಾವು, ಮತ್ತೆ ಎಲ್ಲಿ ಬೇಕಾದ್ರೆ ಹೋಗ್ಬೇಕಾಗತ್ತೆ.
ಅಂತವ್ರ ಜನ್ಮ ಬಿಟ್ಟದ್ ಕೇಳ್ತೇವೆ, ಮತ್ ನೀ ಜನ್ಮ ಬಿಟ್ಟದ್ ಕೇಳ್ತೇವೆ, ಇಬ್ಬರದು ಬರ್ತತಿದ್ರ ಹಾಗ.
ಹೌದ.
ಹಾ ಹಾ.